ಬುದ್ಧ, ಬಸವ, ಅಂಬೇಡ್ಕರ್ ಪಾದಗಳಿಗೆ ನಮಿಸುತ್ತಾ, ಇವತ್ತಿನ ದಿನ ಏನು ಇವತ್ತು ನಮ್ಮ ಭೈರವ್ ಸರು ಹಾಗೂ ಎಲ್ಲ ನಮ್ಮ ರಾಮದುರ್ಗ ತಾಲೂಕದ ಸರ್ವ ಸಂಘ ಸಂಸ್ಥೆಗಳ ಅಡಿಯಲ್ಲಿ ಒಂದು ನಮ್ಮ ರಾಮದುರ್ಗಕ್ಕೆ ರೈಲ್ವೆ ಬೇಕು ಹಾಗೂ ರಾಮದುರ್ಗದಲ್ಲಿ ಆಗ್ತಿರುವಂಥ ಇಲಾಖೆವಾರು ಭ್ರಷ್ಟಾಚಾರ ನಿರ್ಮೂಲನೆಗೆ ಇವತ್ತು ನಾವೆಲ್ಲರೂ ಹೋರಾಡಬೇಕಾಗೈತಿ. ಯಾಕಂದ್ರೆ ಹಳ್ಳಿ ಹಳ್ಳಿಯಿಂದ ನಮ್ಮ ಜನ ಬರ್ತಾರ, ಅವ್ರಿಗೆ ಏನೋ ಒಂದು ಇಲ್ಲದೋ ಸಲ್ಲದೋ ಒಂದು ವಿಚಾರ ಹೇಳಿ ಹತ್ತು ರೂಪಾಯಿಗೆ ಆಗುವಂಥ ಕೆಲಸ ಹತ್ತು ಸಾರಿ ಓಡಾಡಿಸಿ ಅವರು ಸಾವಿರಾರು ರೂಪಾಯಿ ಹಾಳು ಮಾಡಿಕೊಂಡು ಕೂಡ ಕೆಲಸ ಆಗದೆ ನಿರ್ಲಕ್ಷ್ಯ ಆಗಿ ಏನಪ್ಪ ಈ ಸರ್ಕಾರದಿಂದ ನಮಗೆ ಯೋಜನೆ ಬೇಡ ಅನ್ನುವಂಥ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಇವಾಗ ಒಂದು ಸಾವಿರ ರೂಪಾಯಿ ಬರ್ಕೊಡ್ದೆ ಅದ್ರೊಳಗೆ ಎಂಟುನೂರು ರೂಪಾಯಿ ಇವರಿಗೆ ಹೋದ್ರೆ ಉಳಿದಿಲ್ಲ ಅಷ್ಟಕ್ಕೆ ಎರಡು ನೂರು ರೂಪಾಯಿ. ಈ ರೀತಿ ಒಂದು ಲಕ್ಷದ ಅಂದಾಜು ಕೂಡ ಈ ರೀತಿ ಆಗೈತಿ. ಅದಕ್ಕೆ ರಾಮದುರ್ಗ ತಾಲೂಕದಲ್ಲಿ ಒಂದೇ ಅಲ್ಲ, ವಿವಿಧ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಏನೊಂದು ರೈಲ್ವೆ ಹೋರಾಟ ಮಾಡಕತ್ತೀವಲ್ಲ, ಯಾಕೆ ರೈಲ್ವೆ ನಮ್ಗೆ ಬೇಕು? ಎಲ್ಲ ರಾಜ್ಯ ಎಲ್ಲ ರಾಜ್ಯಗಳನ್ನು ನೋಡಿ, ಎಲ್ಲ ತಾಲೂಕುಗಳು ನೋಡ್ರಿ, ಎಲ್ಲ ಜಿಲ್ಲೆಗಳು ನೋಡ್ರಿ. ಅದೇ ರೀತಿ ಈ ನಮ್ಮ ರಾಮದುರ್ಗ ತಾಲೂಕು ಕೂಡ ಒಂದು ಉನ್ನತ ಮಟ್ಟದಲ್ಲಿ ಬೆಳಿಬೇಕು, ಒಂದು ಗುರುತಿಸ್ಕೋಬೇಕಂದ್ರೆ ಇಂಡಸ್ಟ್ರಿಯಲ್ ಏರಿಯಾ ಮುಖ್ಯ. ಇಂಡಸ್ಟ್ರಿಯಲ್ ಏರಿಯಾ ಆಗ್ಬೇಕಂತಂದ್ರೆ ಇಲ್ಲಿ ನಮಗೆ ವಾಣಿಜ್ಯ ಮಳಿಗೆಗಳಿಂದ ಸರಬರಾಜು ಏನು ಈಗ ನಾವೆಲ್ಲ ವಾಹನಗಳ ಯೂಸ್ ಮಾಡ್ಕೊತೀವಿ, ಇವು ಟ್ರಕ್ಕು, ಲಾರಿ ಅದು ಇದು ಮಾಡೋ ಬದಲಿ ಒಂದು ಇದು ರೈಲ್ವೆ ಆಯ್ತಂತಂದ್ರೆ ಗೂಡ್ಸ್ ಕ್ಯಾರಿಯರ್ದಿಂದ ಇಲ್ಲಿಂದ ರಫ್ತು ಆಮದು ಭಾಳ ಸರಕು ಸಾಗಾಣಿಕೆ ಹೆಚ್ಚಿಗೆ ಆಗ್ತೈತಿ. ಹಂಗೆ ಆಗೋದ್ರಿಂದ ಇಲ್ಲಿ ಜನತೆಗೆ ಏನಾಗ್ತೈತಿ, ಒಂದು ಉದ್ಯೋಗ ಸೃಷ್ಟಿ ಆಗ್ತೈತಿ. ಸರಿ ಸುಮಾರು ಒಂದು ನಾಲ್ಕು ಸಾವಿರದಿಂದ ಐದುನೂರು ಜನಕ್ಕಾದರೂ, ನಾಲ್ಕು ಸಾವಿರದಿಂದ ಒಂದು ಐದು ಸಾವಿರ ಜನಕ್ಕಾದರೂ ಒಂದು ಉದ್ಯೋಗ ಸೃಷ್ಟಿ ಆಗ್ತೈತಿ. ಹಾಗಾಗಿ ಒಂದು ಅಭಿವೃದ್ಧಿ ಪಥದಲ್ಲಿ ಸಾಧಕ್ಕೆ ಇದೊಂದು ರೈಲ್ವೆ ಆಗೋದ್ರಿಂದ ನಮಗೆ ತುಂಬ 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 ಅಂದ್ರೆ ತುಂಬ ಒಳ್ಳೇದೈತಿ. ಇವತ್ತು ಲೋಕಾಪುರದಿಂದ ಹಿಂಗೆ ರಾಮದುರ್ಗ ರೊಟೇಷನ್ ಹಾಕೊಂಡು ಹಿಂಗೆ ಧಾರವಾಡ ಆ ಸವದತ್ತಿ ರೊಟೇಷನ್ ಹೋತಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಇಲ್ಲಿ ಒಂದು ಕಾರ್ಖಾನೆಗಳದಾವ. ಇಲ್ಲಿ ಒಂದು ನಮ್ಮ ಯಾವ್ದಿದು ಉದ್ಪುಡಿ ಫ್ಯಾಕ್ಟ್ರಿ ಇದೆ, ಇಲ್ಲೊಂದು ಕಾನ್ಪೇಟ್ ಫ್ಯಾಕ್ಟ್ರಿ ಧನಪ ಧನಲಕ್ಷ್ಮಿ ಐತಿ. ಈ ಎಲ್ಲ ಫ್ಯಾಕ್ಟ್ರಿಗಳಿಂದ ಸಕ್ಕರೆ ಎಲ್ಲ ರಫ್ತುಗಳು ಏನಾಗ್ತವ ಇಲ್ಲಿ ಹೆಚ್ಚಿನ ಪ್ರಮಾಣದಾಗ ಆಕೈತಿ. ಅದ್ರ ಪ್ರ ಅದರ ಸಲುವಾಗಿ ಸರಿ ಸುಮಾರು ಒಂದು ಇಪ್ಪತ್ತು ವರ್ಷಗಳಾತ ನಮ್ಮ ಭೈರವ್ ಸರು ನಾವು ಇವಾಗ ಇವಾಗ ತಾನೇ ಬಂದಿದ್ವಿ, ಒಂದು ಹತ್ತು ವರ್ಷದಿಂದ ನಾವು ಮಾಡಕತ್ತೀವಿ ಕರೆ. ಅವ್ರು ನಮ್ಗಿಂತ ಮುಂಚೆ ಇಪ್ಪತ್ತು ವರ್ಷದಿಂದ ಕೂಡ ಇದೊಂದು ಆಗ್ಲಿ ಆಗ್ಲಿ ಅಂತ ಒಂದು ಉದ್ದೇಶ ಇಟ್ಕೊಂಡ ಎರಡ್ ಸಾವಿರದ ಹತ್ತೊಂಬತ್ತರಾಗ ಒಂದು ಸರ್ವೆ ಮಾಡಿದ್ರು. ಎರಡ್ ಸಾವಿರದ ಹತ್ತೊಂಬತ್ತರಾಗ ಏನು ಸರ್ವೆ ಮಾಡಿದ್ರಲ್ಲ, ಆ ಸರ್ವೆ ಕೂಡ ಇನ್ನ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ. ಇನ್ನು ಮುಂದಾದ್ರೂ ಆ ಸರ್ವೆಯನ್ನು ಮಾಡಿ ಒಂದು ಈ ರೈಲ್ವೆ ಹೋರಾಟಕ್ಕೊಂದು ಜಯ ಸಿಗಲಿ ಅಂತೇಳಿ ಈ ನಮ್ಮ ರಾಮದುರ್ಗ ತಾಲೂಕು ಸರ್ವ ಸಂಘಟನೆಗಳಿಂದ ನಾ ಕೇಳ್ಕೊತೀನಿ. ಜೈ ಭೀಮ್! ಸಂಘಟನೆಗೆ, ರೈಲ್ವೆ ಸಮಿತಿಗೆ, ರಾಮದುರ್ಗ ತಾಲೂಕು ವಿವಿಧ ಸಮಿತಿಗೆ.
ನ್ಯಾಷನಲ್ ಹ್ಯೂಮನ್ ರೈಟ್ಸ್ ಹಾಗೂ ರೈಲ್ವೆ ಸಮಿತಿ ವತಿಯಿಂದ ರಾಮದುರ್ಗ ತಾಲೂಕಿನ ತಹಶೀಲ್ದಾರ್ ಆಫೀಸಿನಲ್ಲಿ ಎಲ್ಲ ಕೆಲಸಗಳು ವಿಳಂಬವಾಗುತ್ತಿದೆ. ಪ್ರತಿಯೊಂದು ಆಫೀಸಿನಲ್ಲಿ ಎಲ್ಲ ಕೆಲಸಗಳು ವಿಳಂಬವಾಗುತ್ತಿದೆ ಮತ್ತು ಪರಿಚಯ ಇದ್ದವ್ರದ ಬೇಗನೆ ಮಾಡ್ತಾರೆ.
ಆ, ಆ, ಹಳ್ಳಿಯಿಂದ ಬರ್ತಕ್ಕ ಜನತ ಜನರಿಗೆ ಭಾಳ ತೊಂದರೆ ಆಗತೈತಿ. ಅದಕ್ಕೆ ದಯವಿಟ್ಟು ಯಾರೇ ಯಾವ ಕೆಲಸಗಳನ್ನು ತಂದು ಕೊಟ್ಟರೆ ಕಾರ್ಯಾಲಯದವರು ಕೆಲಸ ಬೇಗನೆ ಮಾಡ್ಬೇಕಂತೇಳಿ ನಮ್ಮದೊಂದು ಮನವಿ ಇದೆ. ಅದು ಅಲ್ಲದೆ ಈಗ ನಮ್ಮ ಬೈರುಕ್ದಾರ್ ಅವರು ಮಾನವ ಹ್ಯೂಮನ್ ರೈಟ್ಸ್ ಅಧ್ಯಕ್ಷರಾಗಿ, ಈ ರೈಲು ಸಮಿತಿ ಅಧ್ಯಕ್ಷರಾಗಿ ಇಪ್ಪತ್ತು ವರ್ಷಗಳಿಂದ ರಾಮದುರ್ಗಕ್ಕೆ ರೈಲು ಬೇಕಂತೇಳಿ ಹೋರಾಟ ಮಾಡುತ್ತಿದ್ದಾರೆ. ಅದನ್ನು ಈ ಸ- ಮಾನ್ಯ ಸರ್ಕಾರವು ಮನ್ನಿಸಿ ನಮ್ಮ ರಾಮದುರ್ಗ ತಾಲೂಕಿಗೆ ಬೇಗನೆ ರೈಲು ಬರುವ ಹಾಗೆ ಮಾಡಲೆಂದು ನಮ್ಮ ಈ ಒಂದು ಮನವಿ ಇದೆ.
ನ್ಯಾಷನಲ್ ಹ್ಯೂಮನ್ ರೈಟ್ಸ್ ವತಿಯಿಂದ ಹಾಗೂ ರೈಲ್ವೆ ಹೋರಾಟ ಸಮಿತಿ ವತಿಯಿಂದ ಈ ರಾಮದುರ್ಗ ತಾಲೂಕಿನ ಎಲ್ಲ ಸಂಘಟನೆಗಳ ಆ, ಪದಾಧಿಕಾರಿಗಳು, ವಕೀಲರ ಸಂಘದ ಎಲ್ಲ ಹಿರಿಯರ ವಕೀಲರು, ಸಾರ್ವಜನಿಕ ಹಿತಾಸಕ್ತಿ ದೃಷ್ಟಿಯಿಂದ ಇವತ್ತ ನಾವು ಒಂದು ಮನವಿಯನ್ನು ಕೊಡಾಕತ್ತಿದ್ದೀವಿ. ಏನಪ್ಪಾ ಮನವಿ ಅಂತಂದ್ರ, ಸುಮಾರು ವರ್ಷಗಳಿಂದ ರೈಲ್ವೆ ಹೋರಾಟ ಸಮಿತಿಯ ಮಾಡಿಕೊಂಡು ಸಾಕಷ್ಟು ನಮ್ಮ ಹಿರಿಯರು ಹೋರಾಟ ಮಾಡ್ಕೊತ ಬಂದಿದ್ದಾರೆ. ಆದ್ರೆ ಇನ್ನೂವರೆಗೂ ಏನು ಪ್ರಯೋಜನ ಆಗಿಲ್ಲ. ಒಂದು ವೇಳೆ ಇವತ್ತಿನ ದಿನ ಒಂದು ಊರಾಗ್ಲಿ ಒಂದು ನಗರ ಆಗ್ಲಿ ಬೆಳಿಬೇಕಂತಂದ್ರ ಸಾರಿಗೆ ಮುಖ್ಯ. ಇವತ್ತಂತೂ ಭಾಳ ಸಾರಿಗೆ ಅವಶ್ಯಕತೆ ಭಾಳ ಐತಿ. ಅದಕ್ಕ ನಮ್ಮಲ್ಲೇ ಈಗ ಹೈದರಾಬಾದ್ ಟು ಪಣಜಿ ಒಂದ ಏಳ್ನೂರ ನಲವತ್ತೆಂಟು ಎ ಅನ್ನೋ ಒಂದು ಹೈವೇ ಹೊಂಟದ, ರಾಷ್ಟ್ರೀಯ ಹೆದ್ದಾರಿ ಹೊಂಟದ. ಅದ್ರ ಜೊತೆ ರಾಮದುರ್ಗ ನಗರಕ್ಕೆ ರೈಲ್ ಆದ್ರ ಭಾಳ ಬದಲಾವಣೆ ಆಗ್ತತಿ. ನಾವು ಮುಂದಿನ ದಿನಮಾನದೊಳಗ ಒಂದ ಆ, ಹೆಚ್ಚಿನ ಮಟ್ಟದಾಗ ಅಭಿವೃದ್ಧಿ ಆಗಾಕ ಅನುಕೂಲ ಆಗ್ತದ ಅಂತ ಹೇಳಿ ನಮ್ಮ ಹಿರಿಯರೆಲ್ಲರೂ ಹೋರಾಟ ಮಾಡ್ಕೊಂಡ್ ಬಂದಿದಾರ. ಅದಕ್ಕ ಸಂಬಂಧಪಟ್ಟಂತ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ದೌಡಾಯಿಸಿ ಅದನ್ನ ಆ ಕಾರ್ಯವನ್ನ ಕಾರ್ಯರೂಪಕ್ಕೆ ಲಘುಟ ತರ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡಕತ್ತಿದ್ದೀವಿ. ಇನ್ನೊಂದೇನಪ್ಪಾ ಅಂತಂದ್ರ, ನಮ್ದು ರಾಜ್ಯದೊಳಗ ಒಂದು ಹಿಂದುಳಿದ ತಾಲೂಕು ಐತಿ. ಇವತ್ತ ನಮ್ಮ ತಾಲೂಕಿನೊಳಗ ನೂರ ಮೂವತ್ಮೂರು ಹಳ್ಳಿ ಅದಾವಂತ ಬಹಳ ಬ್ಯಾಕ್ವರ್ಡ್ ಏರಿಯಾ ಅದಾವ. ಹೊಳಸಾಲದಾಗ ಬಹಳ ಇಪ್ಪತ್ತೆಂಟು ಹಳ್ಳಿ ಏನು ನಾವು ಇವತ್ತು ನೀರಾವರಿ ಬಿಟ್ರ ಅದು ಏನು ಸರಿಯಾಗಿ ಒಮ್ಮೆ ನಮ್ಮ ಮಲಪ್ರಭೆ ನೀರು ಬರ್ತದ, ಒಮ್ಮೆ ಬರಂಗಿಲ್ಲ. ಇವತ್ತು ನಾವು ಕೃಷಿಯನ್ನೇ ಅವಲಂಬಿಸಿ ನೂರಕ್ಕೆ ಎಪ್ಪತ್ತರಿಂದ ಎಂಬತ್ತರಷ್ಟು ಜನ ಇವತ್ತು ಜೀವನ ಮಾಡುವಂತ ವ್ಯವಸ್ಥೆ ಒಳಗ ಈ ನೂರಕ್ಕೆ ಎಂಬತ್ತರಷ್ಟು ಭಾಗ ಏನ್ ಬ್ಯಾಕ್ವರ್ಡ್ ಏರಿಯಾ ಐತಿ, ಇಲ್ಲಿ ಯಾತ್ ನೀರಾವರಿಗಳ ಯೋಜನೆಗಳನ್ನ ಅಶೋಕನಾರ ಅವತ್ತಿನ ಸಂದರ್ಭದಾಗ ತಂದ್ರು. ಇವತ್ತ ಆ ಯೋಜನೆಗಳು ಕೂಡ ನೆನೆಗುದಿಗೆ ಬಿದ್ದಾವು.
ಇವತ್ತು ನಾವು ಬದಲಾವಣೆ ಆಗ್ಬೇಕಂದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆವತ್ತು ಸಂವಿಧಾನದ ಬರೆದವ್ರ ಸಹಿತ ಅವತ್ತು ಅವ್ರ ಬಾಯಿಂದನ ಬಂದದ. ನಾವು ಈ ದೇಶದಾಗ ಹಿಂಗ ಏನಾರ ಪಡಿಬೇಕಂತಂದ್ರ ಹೋರಾಟನ ಮಾಡ್ಬೇಕು. ಹೋರಾಟ ಬಿಟ್ರೆ ಇವರ ಪ್ರಜಾಪ್ರಭುತ್ವ ವ್ಯವಸ್ಥೆ ಒಳಗ ನಾವು ಸುಮ್ಮನೆ ಬಾಯಿಗೆ ಬಂದಂಗ ಯಾರಿಗಾರ ಮಾತಾಡುವಂತದ್ದಲ್ಲ, ಇಲ್ಲಿ ಕೆಲಸ ಆಗ್ಬೇಕಾಗ್ಯದ. ಅದಕ್ಕ ಆ ಹಿರಿಯರು ಹಾಕಿಕೊಟ್ಟ ಮಾರ್ಗದಾಗ ನಾವು ಹೋರಾಟ ಮಾಡ್ಲೇಬೇಕಾಗ್ಯದ. ಇವತ್ತ ನಮ್ಮ ಜನಪ್ರತಿನಿಧಿಗಳು ಸರಿಯಾಗಿ ಕೆಲಸನ ಮಾಡ್ತಾ ಇಲ್ಲ. ಮನೆ ಹಿರಿಯ ಸುದ್ದಿತ್ತಂದ್ರೆ ಇಡೀ ಮನೆ ಮಂದಿನ ಸರಿ ಇರ್ತೀವಿ. ಇವತ್ತ ಮನೆ ಹಿರಿಯರ ಆದಂತವ್ರನ್ನ ಯಾವ ಅಧಿಕಾರಿಗಳಿಗೂ ಯಾರು ಸರಿಯಾಗಿ ಯಾವುದೇ ಇಲಾಖೆ ಒಳಗೆ ಯಾರು ಜವಾಬ್ದಾರಿ ತಗೊಂಡು ಹೇಳುವಂತದ್ದು ಇಲ್ಲ ಇಲ್ಲ. ಅಧಿಕಾರಿಗಳಿಗೆ ಸರಿಯಾದ ಮಾರ್ಗದರ್ಶನ ಮಾಡಿದ್ರ ಅಂತಂದ್ರ ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡೇ ಮಾಡ್ತಾರ. ಮತ್ ಇವತ್ತು ನಾವು ಆಫೀಸಿಗೆ ಬರುದು, ಮನವಿ ಕೊಡುದು, ಮತ್ತ ಆಫೀಸಿಗೆ ಬರೋದು, ನಮ್ ಕೆಲಸ ಕಾರ್ಯಗಳ ಬಗ್ಗೆ ಏನಾರ ಲೆಟರ್ ಕೊಡುದು, ಹೋಗುದು ಮಾಡಿದೀವಿ ಅಂತಂದ್ರ ಬದಲಾವಣೆ ಆಗಂಗಿಲ್ಲ. ಈ ಬದಲಾವಣೆ ಆಗ್ಲಿಲ್ಲ ಅಂದ್ರೆ ನಾವೆಲ್ಲಾ ರಾಮದುರ್ಗ ತಾಲೂಕಿನ ಹಿರಿಯರ ಸಮ್ಮುಖದಾಗ ಎಲ್ಲಾ ಸಂಘಟನೆಯವರು ಪದಾಧಿಕಾರಿಗಳು ಕೂಡ್ಕೊಂಡ ಮುಂದಿನ ದಿನಮಾನದಾಗ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡ್ಬೇಕಾಗ್ತದ. ಯಾಕಂತಂದ್ರ ಇಲ್ಲಿ ವ್ಯವಸ್ಥೆ ಹೆಂಗೈತೆ ಅಂತಂದ್ರ ಯಾವುದೂ ಸರಿ ಇಲ್ಲ. ಈ ವ್ಯವಸ್ಥೆ ಸರಿ ಆಗ್ಬೇಕಂತಂದ್ರ ನಾವೆಲ್ಲರೂ ಒಗ್ಗಟ್ಟಾಗ್ಬೇಕು. ಇದಕ್ಕೆಲ್ಲದಕ್ಕೂ ಮೂಲ ಮಂತ್ರ ಏನಂತ ಒಗ್ಗಟ್ಟನ. ಹಿಂದ ಬ್ರಿಟಿಷರು ನಮ್ಮನ್ನ ಹಿಂಗ ಆಳಿ ಹೋದ್ರು, ಒಡಿಸಿ ಒಡಿಸಿ ಒಡಿಸಿ. ಈಗ ರಾಜಕಾರಣಿಗಳು ಹಂಗ ಮಾಡಾಕತ್ತಾರ. ಅದಕ್ಕ ದಯಮಾಡಿ ಯಾಕಂತ ಎಲ್ಲ ಹಿರಿಯರು ಮಾತಾಡಿದಾರ, ನಾನ್ ಬಾಳ್ ಮಾತಾಡುವಂತದ್ದೇನಿಲ್ಲ. ಈ ವ್ಯವಸ್ಥೆ ಸರಿ ಆಗ್ಬೇಕಂತಂದ್ರ ಹೋರಾಟನ ಮುಖ್ಯ. ಅದಕ್ಕ ಈ ರೈಲ್ವೆ ಯೋಜನೆಗ ಶೀಘ್ರದೊಳಗ ಸಂಬಂಧಪಟ್ಟ ಅಧಿಕಾರಿಗಳು, ಸರ್ಕಾರದವರು ಕಾರ್ಯರೂಪಕ್ಕೆ ತರಬೇಕು. ಮತ್ತ ಅಧಿಕಾರಿಗಳಿಗೆ ನಾನೊಂದು ಕಿವಿ ಮಾತನ್ನು ಹೇಳಲಿಕ್ಕೆ ಇಚ್ಛಿಸ್ತೀನಿ ಈ ಸಂದರ್ಭದಾಗ. ಸರಿಯಾಗಿ ಕೆಲಸ ಮಾಡಿದ್ರೆ ನಿಮಗೂ ಉಳಿಗಾಲ, ನಮಗೂ ಚಲೋ ಆಗ್ತದ. ಇಲ್ಲ ಅಂತಂದ್ರ ಮುಂದಿನ ದಿನಮಾನದಾಗ ಪರಿಣಾಮನ ನೀವು ಎದುರಿಸ್ಬೇಕಾಗ್ತದ. ಯಾಕಂತಂದ್ರ ನಾ ಸುಮಾರು ನಮ್ಮ ಹಿರಿಯರು ಹೇಳಿದಾರ, ನಮ್ಗ ಗಮನಕ್ಕೂ ಬಂದಿದಾವು, ಕೆಲಸನ ಆಗ್ತಾ ಇಲ್ಲ, ಯಾವ ನೆನಗುದಿಗೆ ಬಿದ್ದಿದಾವು. ದಯಮಾಡಿ ಸಂಬಂಧಪಟ್ಟವ್ರ ಜೊತೆ ನೀವೆಲ್ಲನೂ ಮಾತಾಡ್ಕೊಂಡ ನಮ್ಮ ಶಾಸಕರನ್ನ ಕರೆದ ನೀವು ಕೆ ಡಿ ಪಿ ಮೀಟಿಂಗ್ನೊಳಗೆ ಏನೇನ ಸಂಬಂಧಪಟ್ಟವ್ರೆಲ್ಲನೂ ಸಂಬಂಧ ತಾಲೂಕಿಗೆ ಸಂಬಂಧಿಸಿದಂತ ವಿಷಯಗಳನ್ನ ಚರ್ಚಿಸಿ ಒಳ್ಳೆ ನಿರ್ಧಾರ ಮಾಡ್ಕೊಂಡ ತಾಲೂಕಿನ ಎಲ್ಲಾ ಸಾರ್ವಜನಿಕ ಹಿತಾಸಕ್ತಿಯಿಂದ ಎಲ್ಲಾ ಸಮುದಾಯಗಳನ್ನು ಒಳಗೊಂಡ ಕೆಲಸ ಮಾಡ್ತೀರಿ ಅಂತ ಹೇಳಿ ನಮ್ಗೆ ಆಶಾಭಾವನೆ ಐತಿ. ಅದನ್ನ ಮಾಡಿ ನಮ್ಮ ತಾಲೂಕಿನ ಅಭಿವೃದ್ಧಿ ಪಥದತ್ತ ಒಯ್ಬೇಕಂತ ಹೇಳಿ ತಾ ಈ ಸಭೆಯ ಮೂಲಕ ಒತ್ತಾಯನ ಮಾಡ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾನೆ.
ನಮ್ಮ ಅತ್ಯುತ್ತಮವಾದಂತಹ ಮನವಿ ಇದು ಹೊಸ ರೈಲು ಮಾರ್ಗ ಅಂತ ಹೇಳಿ ನೀವೇನು ಮುಂದೆ ಬಂದಿದ್ದೀರಿ. ಸೊ ನೀವೆಲ್ಲ ಆಲ್ರೆಡಿ ಡಿಸ್ಕಸ್ ಮಾಡಿದ್ರಿ, ನಮ್ಮ ತಾಲೂಕ್ ಬಗ್ಗೆ ಹೇಳಿದ್ರಿ, ಏನೇನು ತಾಲೂಕಲ್ಲಿ ಸಮಸ್ಯೆಗಳಿದಾವೆ, ಯಾಕೆ ಯಾಕೆ ಇದು ರೈಲು ಮಾರ್ಗ ನಮಗೆ ತುಂಬಾ ಅವಶ್ಯಕ ಅಂತೇಳಿ ತುಂಬಾ ಸರಳವಾಗಿ ಹೇಳಿದ್ರಿ ನೀವೆಲ್ಲ.
ಸೊ ಈ ಮಹತ್ವಾಕಾಂಕ್ಷೆ ಏನು ಯೋಜನೆ ಇದೆ ನಮ್ಮ ತಾಲೂಕಿಗೆ ಬರಲಿ ಅಂತಕ್ಕಂಥದ್ದು ನಮ್ದು ಆಸೆ. ಯಾಕಂತಂದ್ರೆ ಒಂದು ರೈಲು ಮಾರ್ಗ ಒಂದು ತಾಲೂಕನ್ನ ತುಂಬಾ ಎತ್ತರ ಮಟ್ಟಕ್ಕೆ ತಗೊಂಡು ಹೋಗ್ತದೆ ಅಂತ ಹೇಳಿ ಹಲವಾರು ತಾಲೂಕುಗಳಲ್ಲಿ ನಾವು ನೋಡಿದೀವಿ. ಸೊ ಅಂತ ಕೆಲಸ ನಮ್ಮ ತಾಲೂಕಲ್ಲಿ ಆಗ್ಲಿ ಅಂತ ಹೇಳಿ ನೀವೇನು ಎಲ್ಲಾ ಸಂಘಟನೆಯವರು ಕೂಡಿ ಒಂದು ಆಶಾಭಾವನೆಯನ್ನು ಇಟ್ಕೊಂಡು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀರಿ. ಸೊ ಇದು ಮೊದಲನೇ ವಿಚಾರ. ಈ ಮನವಿಯನ್ನ ನಾವು ಕೂಡಲೇ ನಮ್ಮ ಮೇಲಾಧಿಕಾರಿಗಳಿಗೆ ಕಳಿಸುವಂತ ಕೆಲಸವನ್ನು ನಾವು ಕೂಡಲೇ ಮಾಡ್ತೀವಿ. ಸೊ ಇನ್ನೊಂದು ಎರಡನೇ ವಿಷಯ ಒಂದು ಹೇಳಿದ್ರಿ ನೀವು, ಸರ್ಕಾರಿ ವಿವಿಧ ಇಲಾಖೆಯಲ್ಲಿ ಕೆಲಸಗಳ ವಿಳಂಬ ಬಗ್ಗೆ ಹೇಳಿದ್ರಿ. ಸೊ ನಾವು ಇದನ್ನ ಗಂಭೀರವಾಗಿ ಪರಿಗಣನೆಗೆ ತೆಗೆದುಕೊಳ್ತೀವಿ. ಸೊ ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗ್ತಾ ಇದೆ, ಕೇವಲ ನಮ್ದು ಒಂದೇ ಡಿಪಾರ್ಟ್ಮೆಂಟ್ ಅಲ್ಲದೆ ತಾಲೂಕಿನಲ್ಲಿ ಬರ್ತಿರ್ತಕ್ಕಂತಹ ಹಲವಾರು ಇಲಾಖೆಗಳು ಅಲ್ಲಿ ಏನೇನು ಸಮಸ್ಯೆಗಳಿದಾವೆ, ನಾವೇನೋ ಮೀಟಿಂಗ್ ಕರೆದು ಯಾವ ಇಲಾಖೆಯಲ್ಲಿ ಏನೇನು ಸಮಸ್ಯೆಗಳಿದಾವೆ ಕೂಡಲೇ ನಾವು ಪರಿಗಣಿಸ್ತೀವಿ. ಪರಿಗಣಿಸಿ ಏನೇನು ಮಾಡಬೇಕು ಆ ಸಮಸ್ಯೆಗಳ ಪರಿಹರಿಸಲಿಕ್ಕೆ ಅಂತ ಅಂತ ಹೇಳಿ ನಾವೆಲ್ಲರಿಗೂ ಒಂದು ಡೈರೆಕ್ಷನ್ ಕೊಡ್ತೀವಿ. ಇದನ್ನ ನಾನು ನಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತೀನಿ. ಸೊ ಈ ಮನವಿಯನ್ನ ನಾನು ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕಳಿಸಿಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡ್ತೀನಿ. ಸೊ ಎಲ್ಲರೂ ಇಲ್ಲಿವರೆಗೂ ಸಂಯಮದಿಂದ ಈ ಮನವಿಯನ್ನ ನಮ್ಮ ಆಫೀಸಿಗೆ ಸಲ್ಲಿಸಿದ್ದೀರಿ. ಸೊ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತೀನಿ.